नित्यमेव मुक्तमुत्तमोत्तमं स्तवं पठत्स्मरन् भुवन् नरो विशुद्धिमेति सन्ततं हरे गुरौ सुभक्तिमाशु याति नान्यथा गतिं।
ನಾವು ನಮ್ಮ ಕಾಕಾರ ಮನೆಗೆ ಬಂದೇವಿ. ಅಂಗಡಿ ಪೂಜೆ ಐತಿ ನಾಳೆ. ಡಬ್ಬಿ ಇಟ್ಟಾರ ಒಂದು ಸಣ್ಣದು.
कोटरे वसन्ति मुक्तदुर्मति।
ಕರ್ಪೂರಾರುತಿ. ಹಚ್ಚ ಪಟ್ನೆ.
ಹ್ಯಾಪಿ ಬರ್ಡೇ ಟು ಕರಿಬೇಕಿಲ್ಲ ಪಾಪ ಅವರಿಗೆ. ಹಾಯ್, ಹಲೋ, ನಮಸ್ತೆ friends, welcome back to our channel. ನೋಡ್ರಿ, ಇವಾಗ ಸಾಯಂಕಾಲ ನಾವು ಊರಿಗೆ ಹೋಗ್ಬೇಕಂತಂದು ಹೋಗಾತೀವಿ. ಯಾವ ಊರಿಗೆ ಹೋಗತ್ತೀನಿ ಏನು ಅನ್ನೋದನ್ನ ಹೋಗ್ತಾ ಹೋಗ್ತಾ ದಾರಿ ಒಳಗನೆ ಹೇಳ್ತೀನಿ. ಬರ್ರಿ, ಇವಾಗ ರೆಡಿಯಾಗಿ ಹೋಗಾತೀವಿ ನಾವು. ಖುಷಿ ಕೂಡ ರೆಡಿ ಆಗ್ಯಾಳ ಮತ್ತು ಇವ ಅವರು ರೆಡಿ ಆಗ್ಯಾರ. ನಾನು ನನಗೆ ಯಾಕೋ ಏನೋ ಗೊತ್ತಿಲ್ಲ, ಕಾರೊಳಗೆ ಹೋಗಕ್ಕಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ತಿರ್ತೈತಿ. ಬಟ್ ಇವ ಅವರ ಕಾರೊಳಗೆ ಹೋಗೋನು ಅಂದ್ರೆ ಸೇಫ್ಟಿ ಆಗಿರ್ತೈತಿ. ಮತ್ತು ಖುಷಿನ ಕರ್ಕೊಂಡು ಹೋದ್ರೆ ಅವ್ರು ಯಾವಾಗಲೂ ಕಾರೊಳಗೆ ಹೋಗೋನು ಅಂತ ಹೇಳ್ತಿರ್ತಾರೆ. ಹೋಗಾತೀವಿ, ನೋಡ್ಬೋದಿಲ್ಲ ಇವಾಗ ರೆಡಿಯಾಗಿ ಮಮ್ಮಿನೂ ಬರಾತಾರ. ಬಟ್ ಮಮ್ಮಿ ಬೈಕ್ ಒಳಗೆ ಬರಾತಾರ, ನಾನು ಯುವ ಮತ್ತು ಖುಷಿ ಕಾರೊಳಗೆ ಹೋಗಾತೀವಿ. ಬರ್ರಿ ಹೋಗೋಣ್ರಿ, ಎಲ್ಲಿ ಹೋಗಾತೀವಿ ಏನು ಅನ್ನೋದನ್ನ ಹೇಳ್ತೇನೆ ನಾನು ಬರ್ತಾ ಬರ್ತಾ ವಿಡಿಯೋ ಒಳಗೆ.
ಏ ಗಾಳಿಯಾಗ ಬೇಡವ.
ನಾನು ಹಾಕೋ ಅಳ್ಳಕ್ ಬಿಡಕ್ಕೆ ಹಾಕೊಂಡ್ ನಡಿಲ್ಲ ಇವ.
ಹಂಗಿಲ್ಲ.
ಆ ನಂಬದ್ ನಂಬದ.
ನಾನು ಹೋಗುನೆ.
ಫ್ರೆಂಡ್ಸ್, ಇನ್ನು ಹೋಗ್ತಾ ಫುಲ್ ಅಂದ್ರೆ ಫುಲ್ ರಶ್ ಇತ್ತು ರೋಡ್ ಒಳಗೆ. ಯಾಕಂತಂದ್ರೆ ಮುರುಘಾ ಮಠದ ಜಾತ್ರೆ ಆಗಿತ್ತು, ಹೀಗಾಗಿ ಫುಲ್ ಅಂದ್ರೆ ಫುಲ್ ರಶ್ ಇತ್ತು. ಇಲ್ಲಿ ಸಂಡೇ ಏನೋ ಸಾಯಂಕಾಲ ಹೋಗಾತಿದ್ವಿ ನಾವು, ಮಂಡೇ ಜಾತ್ರೆ ಇತ್ತು, ಮಂಡೇ ತೇರಿತ್ತು. ಹೀಗಾಗಿ ಅಲ್ಲಿ ನೈಟೆಲ್ಲ ಅದು ಇದು ಏನಾರ ಮೆರವಣಿಗೆ ಅವೆಲ್ಲ ಇರ್ತಾವಲ್ಲ, ನೋಡ್ಬೋದಿಲ್ಲ. ಎತ್ತಿನ ಮೆರವಣಿಗೆ, ಬಸವನ ಮೆರವಣಿಗೆ ಮಾಡತ್ತಾರ. ಭಾಳ ಚಂದ ಮಾಡಿದ್ರೆ. ಸ್ವಲ್ಪ ಹೊತ್ತು ನಿಂತು ನೋಡಿಬಿಟ್ಟು ಹೋಗ್ಬೇಕಂತಂದ್ರೆ ಯುವ ಅವ್ರಂತೂ ನಿಲ್ಲಂಗೆ ಇಲ್ಲ. ಅದು ಅಲ್ದೆ ಕಾರ್ ತೊಗೊಂಡು ಹೋದರೆ ಎಲ್ಲಿನೂ ಸ್ಟಾಪ್ ಮಾಡೋಕ್ಕಾಗಂಗಿಲ್ಲ ಮತ್ತು ಎಲ್ಲಿನೂ ನಿಲ್ಲಕ್ಕಾಗಂಗಿಲ್ಲ. ಹೀಗಾಗಿ ನಂಗೆ ಕಾರ್ ಒಳಗೆ ಹೋಗೋದಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿರ್ತೈತಿ. ಅದು ಅಲ್ದೆ ನಾವು ಬೈಕ್ ತೊಗೊಂಬಂದ್ರೆ ಆರಾಮಾಗಿ ಎಲ್ಲೆಂದ್ರಲ್ಲಿ ಸ್ಟಾಪ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಕಾರ್ ತೊಗೊಂಬಂದ್ರೆ ಇದೆ ನೋಡ್ರಿ. ಹಿಂಗಾಗಿ ನನಗೆ ಕಾರ್ ಅಂದ್ರೆ ಆಗಿ ಬರಂಗಿಲ್ಲ. ಇನ್ನು ಹೋಗ್ತಾ ಸ್ವಲ್ಪ ಸ್ವೀಟ್ ಮಾರ್ಟ್ ಒಳಗೆ ಏನಾದರೂ ತೊಗೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು ಇವ ಅವ್ರು ತೊಗೊಂಬರಕ್ಕೆ ಹೋಗ್ಯಾರ, ನೋಡ್ಬೋದು ಇಲ್ಲಿ. ಆಮೇಲೆ ನೈಟ್ ಊಟಕ್ಕೆ ಅಂದ್ಬಿಟ್ಟು ಇಷ್ಟೆಲ್ಲ ಮಾಡಿಟ್ಟಿದ್ರೆ, ನಮ್ಮ ಅಂಟಿ ಎಲ್ಲ ಅಡುಗೆ ಮಾಡಿಟ್ಟಿದ್ರೆ. ನಾವು ಅಮೀನ್ ಬಾವಿಗೆ ಬಂದೀವಿ ಇವಾಗ ಸಾಯಂಕಾಲ ಬಂದ್ಬಿಟ್ಟು. ಯಾಕಂತಂದ್ರೆ ನಾಳೆ ಇವ್ರು ನಮ್ಮ ಕಾಕ ಅದಾರಲ್ಲ, ಇವ ಅವ್ರ ಮಾಮ, ಅವ್ರ ಬರ್ಡೇ ಇತ್ತು. ಹಂಗೆ ಮತ್ತು ಅವರ ಶಾಪು ಕೂಡ ಓಪನ್ ಮಾಡ್ಬೇಕಂತ ಅನ್ಕೊಂಡಿದ್ರೆ, ಹಿಂಗಾಗಿ ಮಟೀರಿಯಲ್ಸ್ ಎಲ್ಲ ತೊಗೊಂಬಂದಿದ್ವಿ ನಾವು. ಹನ್ನೊಂದು ಗಂಟೆಗೆ ಊಟ ಮಾಡ್ಸಕತ್ತಾರೆ ಇವರು.
ಅಕ್ಕಿಗೆ ಹಚ್ಚಿ ಕೊಡು ಅಕ್ಕಗೆ.
ಅಕ್ಕ ಬರುವಳ. ನಂದು ಯಾವ್ದು ಇದ್ರಾಗ ನಾ ತಿಂದಿದ್ದು?
ಎಷ್ಟು ದೊಡ್ಡದಾಗೈತೆ ನೋಡಿ. ಹೌದಲ್ಲಿ ನಾನು ನೋಡಿದ್ದು.
ತೋರ್ಸ್ಕೊಂಬರ್ ನೋಡ್ರಿ ನಿಮ್ಮರಿಬ್ಬರನ್ನು ಹೋಗಿ.
ದೊಡ್ಡದಾಗೈತೆ, ನಂದು ದೊಡ್ಡದಾಗೈತೆ.
ಹಂಗ್ಯಾಕಾಗ್ಯಾವ ನೋವ?
ಎದ್ರೋ ಗಂಟೆ ಇರ್ಬೋದು.
ಇಟ್ಟ ಗುಳ್ಳತ್ತಿತ್ ನೋಡೋಣ ನಾವು.
ಇಷ್ಟ ನಂದು ಇಷ್ಟ.
ಸಣ್ಣದು ಈಕೆ ಬಂದಾಗ ನೀ ಇಟ್ಟ ಇತ್ತದ ಅವಾಗ ಈಗ.
ಇಂಥ ಬಾಕಿ ಸರಿ ಅದು ಗಂಟು.
ತೋರ್ಸ್ಕೊಂಡ್ ಬರ್ಬೇಕನ್ನ.
ತೋರ್ಸ್ಕೊಂಬರೋನ್ ತಡಿ.
ಇವನ್ ಕೊಡಲಿ.
ಇವನ್ ಬಿಳೆ ಕೂದ್ಲ ಕಾಣೋದಿಲ್ಲ. ಇವಂಗೆಲ್ಲ ಕಡೆ ಬಿಳೆ ಕೂದ್ಲ.
ಅಯ್ಯೋ, ಕಡ್ಲಿ ಗಿಡ ತೊಗೊಂಬರೋದು ಮತ್ತೆ.
ಖುಷಿ.
ಅಕ್ಕೆ ಬಿಟ್ಟು ಬರ್ತಾಳ ಅಂದೆ ನಿಮ್ಮನ್ನ ಎಲ್ಲಾರನು.
ಯಾರು ಈಕೆ?
ಹ್ಮ್.
ಅಲ್ಲಿ ಸಿಕ್ಕಳಂದ್ರೆ
ನೋಡಂತ ಅಂತಡೀನಿ.
ಅಲ್ಲಿ ಮನ್ಯಾಗ ಸಿಕ್ಕಳಂದ್ರೆ ಈಕಿ ನಿಲ್ದಂಗೆ ಓಡಿ ಬರ್ತಾಳೆ.
ಬಿಡದನ.
ನಾನು ಪುಟ್ಟ ಹೋಗ್ತೀನಿ, ಈಗ ನನ್ನ ಟೈಮ್ ಆಗೈತಿ.
ಎಲ್ಲಿ ಹೋಗವ ಆಕಿ?
ನಾಷ್ಟಾರ ಮಾಡೋಗ.
ನಾಷ್ಟ ಮಾಡಿದ್ದು ಹತ್ತೂವರೆ ಹತ್ತು
ಬರ್ತಾರ ಬರ್ತೀರಿ.
ಪಾಪು.
ಹೋಗಿ ಮರ್ಬೆ ಅರ್ಧ ತಾ- ಅರ್ಧ ತಾಸು ಏನು ಹೇಳುದು ಅವ್ರಿಗೆ ಹೆಂಗಾರೆ.
ನೋಡಲ್ಲಿ.
ಡಬ್ಬಿ ಅಂಗಡಿ.
ಆ ಕಡೆ ದಾಟ್ ನಿಂದರ್ರಿ.
ನಿಂದ್ರು ತಲೆ ಮ್ಯಾಗ ಇದನ್ನ ಹಾಕ್ಬೇಕಲ್ಲ.
ಅಕ್ಕ ಏನು ಹಾಕೋತಾರೆ ಮೇಲೆ.
ಹ್ಞೂ.
ಹ್ಮ್. ಸಾಕ.
ಕರ್ಪೂರಾರುತಿ ಹರಿದನು ಮಾರಹರ ಮಾದೇವಿಗೆ, ವಾರಿಗೋದ್ಭವ ಶಿರವ ಹರಿದನು ಮಾರಹರ ಮಾದೇವಿಗೆ, ಘೋರ ಪಾಪವ ದೂರ ಮಾಡಿದ ಶೂರ ಷಣ್ಮುಖ ನಿನ್ನಿಗೆ, ಘೋರ ಪಾಪವ ದೂರ ಮಾಡಿದ ಶರಣು ಜನಕ್ಕೆ ವರವು ನಿಟ್ಟನು ಪಾರ್ವತಿ ಪತಿ ಶಿವ ಅರಸಗೆ, ಶರಣು ಜನಕ್ಕೆ ವರವು ನಿಟ್ಟನು ಪಾರ್ವತಿ ಪತಿ ಶಿವ ಅರಸಗೆ, ಕರ್ಪೂರಾರುತಿ ಬೆಳಗಿರಿ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರಿ ಕಾರುಣ್ಯ ಮೃಡಹರ ದೇವಗೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಮಾತಂ ತಸ್ಮೈ ಶ್ರೀ ಗುರುವಿನ ಜಯ ಮಂಗಳಂ ಜಯ ನಮ ಪಾರ್ವತಿ ಪತಿ ಪತಿ ಶಿವ ಹರ ಮಹಾದೇವ್.
ಇದು ಯಾರ್ದ?
ನಂದು.
ನಿಂದನ ಇದು? ಚಂದ ಇಲ್ವ ಆಯ್ತು.
ಹ್ಞೂ, ನಾನು ಹೇಳ್ತಾನೆ ತಡಿ, ಚಂದ ಇಲ್ಲ ಅಂತ ಹೇಳ್ತಾನೆ ನೋಡೋಣ ತಡಿ.
ಹ್ಞೂ, ನಂಬ ಚಂದ ಐತೆ ನೋಡು ಸರ್ಲಿ. ನಮ್ಮ ಯುವಾನ್ ಟೇಸ್ಟ್ ಅಂತ ಇನ್ನೂ ಅಟ್ ಖರಾಬ್. ಸರಿ, ನೋಡ್ತೀನಿ ತಡಿ. ನಾ ಹೇಳಿಲ್ಲ ನಾನು ಅವ್ನ್ದು ಇನ್ನೂ ಅಟ್ ಖರಾಬ್ ಇರ್ತೈತೆ ಅಂತಂದು. ಮತ್ತು ಹಳದಿದು ಕೆಂಪುದು.
ಹ್ಮ್, ಈ ಊರಾಗ ಏನು ದೊಡ್ಡ ಇದು ನೋಡಿ, ಸಿಟಿ ನೋಡಿ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಇರ
ಅವನ ತಕೊಂಬಲ್ಲ.
ಅವ್ರವೇ ಅರ್ಧ ಅರ್ಧ ಕೆ ಜಿ ನಾಲ್ಕು ನಾಲ್ಕು ಮಾಡಿರ್ತಾರ ಅವ್ರು.
ಒಂದೊಂದು ಹೆಸರಿನ ಒಂದೊಂದು.
ಅವ್ರು ಯಾರು ಹೇಳ್ಬೇಕನ್ನ ಅಂದ್ರೆ
ಅಲ್ಲ, ಒಂದೊಂದ್ ಥರ ಒಂದೊಂದು ಮಾಡಿರ್ತಾರ.
ಸಿಕ್ಕಿನ.
ಎಷ್ಟೋ ತನ ಪಾಪಕ್ಕೆ ಎದ್ದಾಗ ಯಾರು ಬರಲಿಲ್ಲ.
ಈಗ ನೋಡಲ್ಲ.
ಆರ್ತಿ.
ಸಣ್ಣ ಹುಡುಗನ ಅವ?
ಹ್ಮ್ ಆ ಚಾಯ್ ಇದನ್ನ ಕೊಡು, ಕೇಕ್ ಇದನ್ನ ಕೊಡು.
ಬಾ.
ಹಿಂಗಾಗಿ ಕಚಕ್ ಅಂತ ಚುಚ್ಬಿಡುದ. ಹ್ಮ್ ಸರಿ, ಹಿಡ್ಕೊ ಇದನ್ನ, ಹೆಂಗ್ ಹಿಡ್ಕೊ.
ಏನೋ ಅಣ್ಣ, ಏನೋ ಅನ್ಲಕ್ಕಿ.
ಗಜ ಗುಜು ಗಜ ಗುಜು ಅಂತ.
ಹ್ಮ್.
ಪಾಪು.
ಹ್ಮ್.
ಅವ್ವ, ಅದನ್ನ ಈ ಕಡೆ ಬಾಗ ಸಪ್ಪಿ.
ಇಲ್ಲ ಇಲ್ಲ, ಬಂದಿಲ್ಲ.
ನಂಗೆ ಭಾಳ ಹೆದ್ರಿಕೆ ಬರ್ತೈತದ.
ಇದು ಕರಗ ಕೇಕ್.
ಕಡ್ಡಿ ಬಿಡಿ ಕೊಡಕ್ಕ.
ಯಾರು ನೋಡಿದ್ರೆ ನಗ್ಬೇಕ ದೆಬ್ಬಿ ಇಡ ದೆಬ್ಬಿ ಇಡವ.
ಇಲ್ಲಿ ತಡಿ, ಇದನ್ನ ಹಚ್ಚ ನಿಂದ.
ಹ್ಞೂ, ಬಾಣ. ಬಸ್ಸು ಇಲ್ಲ ಬಸ್ಸು.
ಚಂದ ಕರೆದ್ರ ಬಾರ.
ಕರಿಯಪ್ಪ ಬಸನ. ಬಸ್ಸು ಇಲ್ಲ, ಅಪ್ಪ ಇದಾನ ಕರಿ.
ಇಲ್ಲ.
ಎಲ್ಲ ನಡಿತೈತಿ.
ಖುಷಿ ಅಕ್ಕ.
ಇಬ್ಬರ ಮಾಡ್ಕೋತೇವೆ ನಾವು ರಾತ್ರಿ. ನಿಂದ್ರಕ್ಕ ಬಾಜು. ಹ್ಞೂ, ಹಚ್ಚ ಪಟ್ನೆ.
Happy birthday to you, happy birthday to you.
Happy birthday to you, happy birthday to you, happy birthday to you Ravi.
Photo ತೆಗಿ ಒಂದೆರಡು to you, happy
Cut ಮಾಡು ಪಟ್ನೆ.
happy birthday to you, may God bless you. Wow, ತಿನ್ನಿಸ್ ಖುಷಿ ಅಜ್ಜ.
ಹಾಂ, ತಿನ್ನಿಸ್.
ಪುಟಾಣಿ ಅಜ್ಜಾಗ ತಿನ್ನಿಸ್.
ಹ್ಞೂ, ಹಿಡ್ಕೊ
ಆಕೆ ಕೈಯಾಗ ಕೊಟ್ಟು ತಿನ್ನಿಸ್ತಾ.
ಹಿಡ್ಕೊ.
ಹ್ಞೂ, ತಿನ್ನಿಸಮ್ಮ.
ಚಾಕುಲೇನ ತಿನ್ಸಕ್ಕೆ.
ಹ್ಞೂ,
ಏನು ಏನ? ಹಾಂ, ತಡಿ, ಏನೋ ತಿನ್ನಿಸ್ ಅಜ್ಜಾಗ ತಿನ್ನಿಸ ತಿನ್ನಿಸ.
ತಗೋ.
ತಡಿ, ಆಕೆ ಅದನ್ನ ತಗೋದೋಗಿ.
ಆತು, ಹೋಗೇ ಬಿಡು.
ಹಾಂ, ತಿನ್ನಿಸ್ ಅಜ್ಜಾಗ.
ಚಂದ ಕಾಣೋದು.
ಇದ್ರ ತಗೋ. ಖುಷಿ ಖುಷಿ ಇರುತ್ತೆ. ಹಾಂ
ಯಾಕಾರ ಯಾರ
ಖುಷಿ ಅಜ್ಜಾಗ ತಿನ್ನಿಸ ಪಾಪು. ತಡಿಯ, ಅದ್ರಲ್ಲೇನೋ ತಿನ್ನಿಸ್ತಾಳ ನೋಡಾಕಿ. ಹಾಂ, ತಿನ್ನಿಸ್ ಅಜ್ಜಾಗ ತಿನ್ನಿಸ್. ನಾ ಹೇಳಿಲ್ಲ, ನಾ ಪಕ್ಕಾದಾಳಕಿ.
ಹ್ಞೂ, ನೀ ತಿನ್ಸಕ್ಕ ಪಟ್ನೆ.
ಹಾಂ, ಆ ಮಾಡ.
ಹ್ಞೂ, ಆ
ಓದಿಪ್ಪ, ಆ ಮಾಡ. ಹ್ಞೂ, ಇಲ್ಲಿ ತಗೋ.
ಯಾರಿಗೆ?
ಹ್ಞೂ, ನೀ ತಿನ್ಸು. ಹ್ಞೂ, ಎದ್ದು ನಿಂದ್ರ.
ಎದ್ದು ನಿಂದ್ರಬೇಕಾಯ್ತು.
ಇರ್ಲಿ ಬಿಡ, ಕುಂತಾರ.
ಇಲ್ಲ, ಇನ್ನ ತಿನ್ಸಕ್ಕ ನೀ. ಸೋನ್ ಸೋನ್. ಹ್ಞೂ
ನಾ ಫೋಟೋ ತೆಗಿಯತ್ತಿಲ್ಲ, ನನ್ನ ಕಡೆ ನೋಡಾತಿರಿಲ್ಲ ನೀವು ಅದಕ್ಕೆ.
ಖುಷಿ ನೀನು ನೋಡೋದ.
ಹಾಂ ಹ್ಞೂ ಹಾಂ ಹ್ಞೂ
ಹ್ಞೂ, ಫೋಟೋ ಹಿಡಿಯಕ್ಕೆ
ಹ್ಞೂ
ಎಷ್ಟು ಕ್ಲಿಯರ್ ಬರ್ತಾವ ಇದ್ರ ಫೋಟೋ.
ಹ್ಞೂ ಹ್ಞೂ
ಗಡಿಗೆ ಇಟ್ಟಂಗಾಗೈತಿ.
ಜಗಳ ಸ್ಟಾರ್ಟ್ ಆಗೈತಲ್ಲ ಯಾರ್ದಾರು.
ಹಾಂ
ಅರ್ಧ ತಗೋ ಕೇಕ್.
ಹಾಂ,
ಈಗಿದಾತ.
ಹ್ಞೂ,
ಹ್ಞೂ, ತಡಿ ಸೋನ್, ಇನ್ನೊಂದು ಐತಿ. ಹ್ಞೂ, ಬಾಜುಕ.
ತಿಂದನವ.
ಹಾಂ, ಇದ ಚಾಕು ತಗೋ. ಇದನ್ನ ತಗೊಂಡ.
ಖುಷಿ, ನಿನ್ ಡ್ರೆಸ್ಸಿನ ಕಲರ್ ಗುಂಡು.
ಹ್ಞೂ
ತಡಿ, ಸ್ಪಾರ್ಕಲ್ ಹಾಕ್ತೀನಿ.
ಹ್ಞೂ, ಸರಿ, ಇದನ್ನ ಹಚ್ಬೇಕ.
ಡುಮ್ಮ ಡುಮ್ಮ.
ಗೊಂಬಿಲ್ಲ ಅದ. ನೋಡಲ್ಲ, ಆಯ್ಕೆತ ಗೊಂಬೆ.
ಹ್ಮ್ ಅಂಜು ಬೈತಾವಂತ ಏನ ಅಂಜುದು
ಎಲ್ಲಿ ತಂದ ನೀವು? ಕರಿಬೇಕಿಲ್ಲ ಪಾಪ ಅವರಿಗೆ.
ಕೇಕ್ ಕೊಟ್ಟು ಕಳಿಸ್ಬಿಡತ್ತ.
ಪಾಪ ಇವ್ ಊಟ ಮಾಡ್ಬೇಕೀಗ.
ಮತ್ತೆ
ನಾ ಅನ್ಕೊಂಡೆ
ಇದು ಮಾಡ್ತಪ್ಪ.
ಖುಷಿ ತಿನ್ನಿಸ್.
ಹಾಂ,
ಬಿಡ್ತೀವ್ರು ಹೆಚ್ಚಿದ್ರು.
ಕೆಟ್ಟ ನಗು ಬರತೈತ್ ನಂಗೆ.
ಅದನ್ನ ಫಸ್ಟ್ ಕಟ್ ಮಾಡ್ಬೇಕ್ರಿ. ಮತ್ತೆ ನಗ್ತಾವ.
ಹಾಂ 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 ಹ್ಞೂ
ಏಯ್ ಹಾಂ ತಿನ್ನಿಸ್ ಅಜ್ಜ, ತಿನ್ನಿಸ್. ಹಾಂ ತಿನ್ನಿಸ್.
ತಿನ್ನಿಸಮ್ಮ,
ಇದನ್ನ ತಗೋ, ಇದನ್ನ ಇದನ್ನ ತಗೋ, ಇದನ್ನ ಇದನ್ನ ತಗೋ, ಇದನ್ನ.
ಚಂದ ಪಕ್ಕ.
ಹ್ಞೂ ತಿನ್ನು.
ಹಾಂ ತಿನ್ನಿಸ್. ಆಯ್ತು ತಗೋ, ಹತ್ತೆ ತಗೋ,
ಹ್ಞೂ ಸಾಕು ಸಾಕನ್ನ.
ತಿನ್ನಿಸ್
ತಿನ್ನಿಸು
ಹಾಂ ತಿನ್ನಿಸ. ನಾವು
ತಿನ್ನಿಸ್ ಅಪ್ಪಾಜಿ.
ಅಣ್ಣ. ಒಂದು ಫೋಟೋ ಹಿಡ್ಕೊ
ಅಕ್ಕಿ ನೋಡಲ್ಲ ಎಲ್ಲಿ ತಿನ್ನಿಸ್ತಾ. ಕಾಕ ಕಾಕ
ಹ್ಞೂ ತಿನ್.
ಬಾ, ತಿನ್ನಿಸ್ ಬಾ.
ಹಾಂ ತಿನ್ಸತ್ತ
ಆಂಟಿ
ಏನ?
ಹಿಡ್ಕೋ ಹಿಡ್ಕೋ ಬಾ, ಫೋನ್ ಹಿಡ್ಕೋ. ಏನು ಹಿಡ್ಕೊ ಅಂತೀಯಲ್ಲ, ಫೋನ್ ಹಿಡ್ಕೋ, ಅಷ್ಟೇ ಹಿಡ್ಕೋ ಬಂದು.
ಕ್ಯಾಮ್ರಾ ಮುಚ್ಚಿ ಹಿಡ್ಕೊಂಡ್ರಿ ಮತ್ತೆ.
ಇಲ್ಲ.
ಹ್ಞೂ ತೆಗಿಯೋಣ.
ಹ್ಞೂ
ಹ್ಞೂ ಸೋನ ನೋಡಲ್ಲಿ
ಚಾಕುನ ತೋರ್ಸಾಕತ್ತಾಳ ಆಕಿ.
ಚಲೋ ಐತೆ ಇದು.
ಹಾಂ
ಸರ ಎರಡು ಅಲ್ಲಾಗ್ಯಾವ ಭಾರಿ ಅಲ್ಲ.
ಡಾಕ್ಟ್ರೇ ಸಿಗ್ಬಾರ್ದು.
ಹ್ಞೂ ಹಿಡಿ ಮತ್ತೆ ನಾ ತಿನ್ಸದ.
ಹ್ಞೂ ತಿನ್ನಿಸ್ತಾನ ತಡಿ ಕಾಕ.
ಹಿಡಿಲೇ.
ಚೀ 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 ಚೀ
ಏನು ಮಾಡಿದ್ರು ಮರ ಕಾರವಾರಕ್ಕೆ.
ಆಕೆ ಮಾಡ ನೀ ಮಾರಿ ಪಾಪ.
ಚೀ. ಆ.
ಹ್ಞೂ ಹಿಡಿ ಹಿಡಿ ಹಿಡಿ, ಚಾಕು ತಗೋ, ಚಾಕು ತಗೋ, ಚಾಕು.
ತಿನ್ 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 ಚಾಕು ತಗೋ.
ಹ್ಞೂ
ಕೇಳಿದ್ ಕೊಡ್ಲಿಕ್ಕಂದ್ರ
ಹ್ಞೂ ತಿನ್ಸೋ ಪಟ್ನ.
ಹ್ಞೂ ಹಿಡಿ
ಯಾಕೆ ತಿನ್ಸ್ಬೇಕ ಪಾಪ.
ಕೈಯಾಗ.
ಹ್ಞೂ
ಹ್ಞೂ
ಖುಷಿನ ಕೈ ಬಿಟ್ಬಿಟ್ಟಲ್ಲ.
ಇಲ್ಲ ಖುಷಿ ನೋಡಲ್ಲಿ.
ಸೋನಾ, ಏಯ್
ಅಯ್ಯ
ಬಾ.
ಬಾ ಪಕರ.
ಹ್ಞೂ ಹ್ಞೂ
ಎಲ್ಲೋ ಬಾ.
ಹಲೋ ಅಂಜು, ಹಲೋ.
ಹ್ಞೂ
ಹ್ಞೂ ತಡಿ ಫ್ರೆಂಡ್ಸ್. ನೋಡಿರಿ, ನಿನ್ನೆ ಎಲ್ಲ ಬರ್ಡೇ ಎಲ್ಲ ಮುಗಿಸಿ ಮಲ್ಕೋಬೇಕಾದ್ರೆ ಮೊದಲ ಲೇಟ್ ಆಗಿತ್ತು. ಹಂಗೆ ಮತ್ತು ಇವ ಅವರಿಗೆ ನಮ್ಮ ಶಾಪಿಂದ ಕಾಲ್ ಬರಾತಿದ್ವು. ಹಿಂಗಾಗಿ ಅರ್ಜೆಂಟ್ ಏನೇನೋ ಕೆಲಸ ಇದ್ವು ಅಂತ ಕಾಲ್ ಮಾಡತ್ತಿದ್ರು ಕಸ್ಟಮರ್ಸ್ ಎಲ್ಲ. ಹಿಂಗಾಗಿ ನಾವು ಇವ ಅವ್ರ ಆರು ಗಂಟೆಗೆ ಅಂದ್ರೆ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗತ್ತಾರ. ಜಸ್ಟ್ ಫ್ರೆಶಪ್ ಆಗಿಬಿಟ್ಟು ಚಹಾ ಕುಡಿದು ಹೋಗಾತೀವಿ ನಾವು ಊರಿಗೆ. ನೋಡ್ಬೋದಿಲ್ಲ ಏನಂತಂದ್ರೆ ಇವ ಅವ್ರ ಮಾಮ ಅದಾರಲ್ಲ, ಅವ್ರ ಬರ್ಡೇನೂ ಇತ್ತು. ಹಂಗೆ ಅವರು ಒಂದು ಸ್ವಲ್ಪ ಶಾಪ್ ಅಷ್ಟು ಚಿಕ್ಕದಾಗಿ shop open ಮಾಡ್ಬೇಕಂತಂದು ಕರೆದಿದ್ರು ನಮ್ಮನ್ನ. ಹಿಂಗಾಗಿ ನಾವು ಪೂಜೆಗೆ ಹೋಗಿದ್ವಿ. ಆ ಕಡೆ ಬರ್ಡೇ ಮಾಡ್ಕೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ಹೋಗಿದ್ವಿ ನಾವು. ನೋಡ್ಬೋದು ಇಲ್ಲೇ ಫುಲ್ಲ ಜಲ್ದಿನ ಅರ್ಲಿ ಮಾರ್ನಿಂಗ್ ಎದ್ದು ಬರಾತೀವಿ ನಾವು. ನನಗಂತೂ ಜಲ್ದಿ ಎದ್ದು ಬರೋದಂತಂದ್ರೆ ಭಾಳ ಸಿಕ್ಕಾಪಟ್ಟೆ ಬೇಜಾರು. ಯಾಕಂತಂದ್ರೆ ನನಗೆ ಖುಷಿ ಜೊತೆ ಒಟ್ಟು ಫುಲ್ ರಾತ್ರಿ ರಾತ್ರಿ ಎಲ್ಲ ಆಕಿ ಫೀಡ್ ಮಾಡ್ತಿರ್ತೇನಲ್ಲ, ಹಿಂಗಾಗಿ ನಿದ್ದಿನ ಆಗಿರಂಗಿಲ್ಲ, ಫುಲ್ ಕಾಡ್ತಿರ್ತಾಳೆ. ಅದು ಅಲ್ಲದೆ ಹಗಲಿ ಟೈಮ್ ಒಳಗೂ ಸ್ವಲ್ಪ ರೆಸ್ಟ್ ಆಗಿರಂಗಿಲ್ಲ. ನೈಟ್ ಫುಲ್ ನಂಗೆ ಸ್ವಲ್ಪ ಲೇಟಾಗಿ ಬೆಳಗ್ಗೆ ಲೇಟಾಗಿ ಏಳ್ತೇನೆ ನಾನು. ನೈಟೆಲ್ಲ ಫುಲ್ ನಿದ್ದೆ ಆತಂದ್ರೆ ಆರಾಮ ಇರ್ತೈತಿ ನನಗೆ. ನೋಡ್ಬೋದಿಲ್ಲ, ಇನ್ನು ಈಗ ಸೂರ್ಯ ಏಳಾತಾನ, ಬರಾತೀವಿ ನಾವು. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಈ ಥರ ಸೂರ್ಯ ಉದಯ ಆಗೋದು ನೋಡಕತ್ರ ಫುಲ್ ಖುಷಿ ಅನಿಸಿರ್ತೈತಿ, ಮೈಂಡಿಗೆ ಫುಲ್ ರಿಲೀಫ್ ಅನಿಸ್ತಿರ್ತೈತಿ. ಯಾಕಂತಂದ್ರೆ ನಾವು ಹಳ್ಳಿ ಒಳಗೆಲ್ಲ ಹುಟ್ಟಿದ ಹುಟ್ಟಿ ಬೆಳೆದವರೆಲ್ಲ, ಹಿಂಗಾಗಿ ಸೂರ್ಯ ಎಲ್ಲ ಉದಯ ಆಗೋದು ನೋಡಕತ್ರ ಫುಲ್ ಒಂಥರ ಏನೋ ಎದ್ದೆದ್ ಕೂಡ್ಲೇನ ಪಕ್ಷಿ ಎಲ್ಲ ಒದರೋದು, ಚಿವ್ ಚಿವ್ ಅನ್ನೋ ಶಬ್ದ ಅದೆಲ್ಲ ಕಿವಿಗೆ ಬೀಳಾಕತ್ರ ಭಾಳ ಒಂಥರ ಖುಷಿ ಅನಿಸಿರ್ತೈತಿ. ಅದು ಅಲ್ಲದೆ ನಾವು ಇವಾಗ ಸಿಟಿ ಒಳಗೆ ಇರ್ತೀವಲ್ಲ, ಜಸ್ಟ್ ಎದ್ದೆದ್ ಕೂಡ್ಲೇನ ಬರೀ ದೊಡ್ಡ ದೊಡ್ಡ ಬಿಲ್ಡಿಂಗ ನೋಡೋದು ಮತ್ತು ಗಾಡಿ ಸೌಂಡನ್ನು ಕೇಳೋದು, ಹಿಂಗಾಗಿ ಒಂಥರ ಬೇಜಾರಾಗಿರ್ತೈತಿ. ಅದೇ ಈ ಥರ ಎಲ್ಲ ಹೊಸದಾಗಿ ಒಂದು ಒಂದು ಸಾರಿ ಹಳ್ಳಿ ಕಡೆ ಈ ಥರ ನೇಚರ್ ಒಳಗೆ ಹೋಗಿ ಬಂದರೆ ಏನೋ ಒಂಥರ ಖುಷಿ ಅನಿಸ್ತಿರ್ತೈತಿ, ಮನಸ್ಸಿಗೆ ನೆಮ್ಮದಿ ಕೊಡ್ತೈತಿ. ನೋಡ್ಬೋದಿಲ್ಲ, ಖುಷಿ ಎದ್ದೆದ್ ಕೂಡ್ಲೇನೆ ಹಿಂಗೆಲ್ಲ ತೋರ್ಸಾತಾಳ, ನೋಡಾತಾಳ, ಅವೆಲ್ಲ ಗುಬ್ಬಿ ಹಾರಿ ಹೋಗ್ತಿರ್ತಾವಲ್ಲ ಅದನ್ನೆಲ್ಲ ತೋರಿಸೋದು ಮತ್ತು ಸೂರ್ಯನೆಲ್ಲ ನೋಡೋದು ಮಾಡತ್ತಾಳ. ನನಗಂತೂ ಫುಲ್ ಖುಷಿ ಆಗತ್ತಿತ್ತು. ಆಕಿ ಆ ಥರ ಎಲ್ಲ ಮಾಡೋದು ನೋಡಿದ್ರೆ ನಮಗೂ ಖುಷಿ ಅನಿಸ್ತಿರ್ತೈತಿ. ಯಾಕಂತಂದ್ರೆ ಅವಾಗವಾಗ ಈ ಥರ ಹೊರಗೆ ಹೋಗಿ ಈ ಥರ ಜಲ್ದಿನ ಏಳೋದ್ರಿಂದ ಈ ಥರ ಎಲ್ಲ ಕಾಣಿಸಿರ್ತಾವಲ್ಲ, ಫುಲ್ ಒಂಥರ ಖುಷಿ ಅನಿಸ್ತಿರ್ತೈತಿ. ಮತ್ತು ಹಂಗೋ ಹಿಂಗೋ ಮಾಡ್ಕೊಂಡು ನಮ್ಮ ಏರಿಯಾ ಕಡೆ ಬಂದೀವಿ ನಾವು. ಇವಾಗ ಮನೆಗೆ ಬಂದು ಮುಟ್ಟಿದ್ವಿ. ಮಮ್ಮಿನೂ ಇನ್ನೇನು ಕೆಲ್ಸಕ್ಕೆ ಹೋಗ್ತಾರೆ, ಮತ್ತು ಹಂಗೆ ನಮ್ಮದು ಏನು ಡೈಲಿ ಏನು ಕೆಲಸ ಇರ್ತೈತಲ್ಲ ಅದನ್ನೆಲ್ಲ ಮುಗಿಸ್ಕೋಬೇಕು. ಯಾಕೇನೋ ಗೊತ್ತಿಲ್ಲ, ಇವಾಗ ಇವಾಗ ಇತ್ತೀಚೆಗೆ ನಮಗೆ ವೀಡಿಯೋ ಮಾಡೋಕ್ಕನ ಆಗತ್ತಿಲ್ಲ. ಮತ್ತು ಖುಷಿನೂ ಸಿಕ್ಕಾಪಟ್ಟೆ ಕಾಡ್ತಿರ್ತಾಳೆ. ಅದು ಅಲ್ಲದೆ ನಮ್ಮ ಶಾಪ್ ಬಾಜುನ ನಮ್ದು ಏನು ಶಾಪ್ ಐತಲ್ಲ ಅದೇ ಥರನೇ ಶಾಪ್ ಹಾಕಿಬಿಟ್ಟಾರೆ. ಹೀಗಾಗಿ ಏನೋ ಒಂಥರ ಮನ್ಸಿಗೆ ನೆಮ್ಮದಿನೇ ಇಲ್ಲ ಆಗೈತಿ. ಮನೆಯೊಳಗೆ ಯಾರಿಗೂ ಬೇಜಾರು ಬೇಜಾರು. ಯಾಕಂತಂದ್ರೆ ಇನ್ನೊಬ್ಬರು ಹೊಟ್ಟೆ ಮ್ಯಾಗ ಕಲ್ಲೊಗಿದು ಅಂತಂದ್ರೆ ಒಂಥರ ಅನಿಸ್ಬಿಡ್ತೈತಲ್ಲ. ಹೀಗಾಗಿ ನಾವು ಇರೋದನ್ನ ನಮ್ಮ ಅಂಗಡಿ ಮ್ಯಾಗ ಡಿಪೆಂಡ್ ಆಗಿದ್ವಿ. ಬಟ್ ಇನ್ನೊಬ್ಬರು ಬಂದು ಅದೇ ಥರ ಅಂಗಡಿ ಹಾಕಿದ ಕೂಡಲೇ ನಮ್ಗೆ ಇವ ಅವ್ರಿಗೆ ಫುಲ್ ಬೇಜಾರಾಗೈತಿ. ಹೀಗಾಗಿ ನಾವು ಯಾಕೋ ಏನೋ ಅಂಗಡಿ ಒಳಗನ ಫುಲ್ ಬ್ಯುಸಿ ಆಗಿಬಿಟ್ಟೇವಿ ನಾವು. ಒಂದು ಟೈಮ್ ಒಂದು ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡ್ಲಾರ್ದ shop open ಮಾಡ್ಬೇಕು. ಹೀಗಾಗಿ ನಾವು ನಾನು ನನಗೆ ಟೈಮ್ ಇದ್ದರೆ ನಾ ಹೋಗ್ತೇನೆ, ಇವ ಅವ್ರಿಗೆ ಟೈಮ್ ಇದ್ದರೆ ಇವ ಅವ್ರು ಹೋಗ್ತಾರೆ. ಹಿಂಗಾಗಿ ನಾವು ಅಂಗಡಿ ಕ್ಲೋಸ್ ಮಾಡಾಕತ್ತಿಲ್ಲ ಈಗ. ಹಾಗಾಗಿ ಸ್ವಲ್ಪ ಬ್ಯುಸಿ ಆಗೀವಿ, ವೀಡಿಯೋ ಕಡೆ ಏನೂ ಲಕ್ಷ್ಯ ಕೊಡಾತಿಲ್ಲ ನಾನು. ನೋಡ್ಬೋದಿಲ್ಲ, ಖುಷಿ ಎಷ್ಟು ಚಂದ ಆಟ ಆಡ್ತಿರ್ತಾಳೆ. ಈಗೀಗಂತೂ ಫುಲ್ ಆಟ ಆಡ್ತಿರ್ತಾಳೆ, ನಕ್ಕೋತ ನಕ್ಕೋತ. ನನಗಂತೂ ಭಾಳ ಇಷ್ಟ ಆಗ್ತೈತಿ. ಯಾಕಂತಂದ್ರೆ ಅವಾಗವಾಗ ಏನೇನೋ ನಮ್ಮ ಮೈಂಡ್ ಒಳಗೆ ಬರ್ತಿರ್ತಾವೆ ಹೋಗ್ತಿರ್ತಾವೆ, ಬಟ್ ಈಕಿ ನಕ್ಕೋತ ಆಟ ಆಡ್ತಿರ್ತಾಳಲ್ಲ, ಅದೆಲ್ಲ ಮರೆತು ಒಂದು ಕ್ಷಣ ನಗು ಬರ್ತೈತಲ್ಲ, ಹಿಂಗೆ ಇಡೀ ಜೀವನಾನು ಇದೇ ನಗು ಒಳಗನ ಕಳಿಬೇಕು ಅಂತ ಆಸೆ ನಮ್ಗೆ. ಸರಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇವತ್ತಿನ ವೀಡಿಯೋ ಎಲ್ರಿಗೂ ಇಷ್ಟ ಆತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ tata, bye bye, take care, see you.
ಅಲ್ಲಿ ಮಲ್ಕೋತಿ, ಅಲ್ಲಿ ಮಲ್ಕೋತಿ. ಹ್ಞೂ, ಮತ್ತೇನು ಮಾಡ್ತಿ? ಏನು ಮತ್ತೆ ಏನು ಮಾಡ್ತಿ? ಬಾ.